ಮೂರ ದಿವ್ಸಕ್ಕೆ ನೋಡಿ ಮನುಷ್ಯ ಸತ್ತ ಮೇಲತ್ತ ಮೂರನೇ ದಿವ್ಸ ಹಕ್ಕಿಗೆ ಅನ್ನ ಇಡ್ತಾರ.
ಹಾ, ಹಕ್ಕಿಗೆ ಅನ್ನ ಇಡ್ತಾರು.
ಆ ಹಕ್ಕಿಗೆ ಅನ್ನ ಇಟ್ರಂದ್ರ ಕಾಗಿನ ಯಾಕ ಮುಟ್ಟತೈತಿ ನಿನ್ನ ಕೇಳೇನೆ.
ಹಾ, ಕೇಳಿರ್ಲ.
ಅದ್ರದಾಗದ ಇವ ಬೇರೆ ಹೇಳತ್ತೇನ್ರಿ.
ಇವು ಏನ್ ಹೇಳ್ತಾನ್ರಿ?
ಇವ ಬ್ರಹ್ಮ ವಿಷ್ಣು ಮಹೇಶ್ವರನ ಸುದ್ದಿ ತೆಗ್ದಾನ್ರಿ.
ಏ ತಗದ, ನೀವು ಬಹಳ ದೂರಿಂದ ತಗದಾನ.
ಏ ಬ್ರಹ್ಮ ವಿಷ್ಣು ಮಹೇಶ್ವರನ ಸುದ್ದಿನ ಬೇರೆ ಐತಿ, ಅದು ಆಕಳಿಗೆ ಅಟ್ಟ ಆಗೈತಿ, ಕಾಗಿ ಯಾಕೆ ಬರ್ತೈತಿ ಅಲ್ಲಿ?
ಅಲ್ಯಾಂಗ ಬರ್ತದ ಕಾಗಿ?
ಯಾಕಂದ್ರ ನಾ ದೊಡ್ಡ ಮತ್ತು ಬ್ರಹ್ಮಗ ಬಂದಿತ್ತು, ನಾ ದೊಡ್ಡ ಮತ್ತು ವಿಷ್ಣುಗ ಬಂದಿತ್ತು.
ಹಾ ಹಾ ವಿಷ್ಣುಗ ಬಂದಿತ್ತು.
ಅಹಂಕಾರ ಬಂದು ಇವ್ರು ಇಬ್ರು ಯುದ್ಧ ಮಾಡ್ಲತ್ತಿದ್ರು.
ಹಾ, ಏನಾತ ಅವಾಗ?
ಅವಾಗ ಹೋಗ್ತಾರ ಪರಮಾತ್ಮನ ಕಡೆ, ಏ ಪರಮಾತ್ಮ ನೀನ ನಿರ್ಣಯ ಮಾಡಿದ್ರೊಳಗ ಯಾರು ದೊಡ್ಡವ್ರು ನಾವ್ ಇಬ್ರ ಒಳಗ?
ಹಾ ಹಾ ಹೌದೌದು. ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ಯಾವಂದ ನಾ ನೀವ ನೀವತ್ತು ದೊಡ್ಡವ ಅನ್ನಂಗಿಲ್ಲ, ನನ್ನ ತಲಿ ಮತ್ತು ನನ್ನ ಪಾದ ಯಾವ ನೋಡಿ ಬರ್ತೀರಲ್ಲ ಅವನ ದೊಡ್ಡವಂದಿವ.
ಹಾ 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 ಅವಂಗ ಅವನೇ ದೊಡ್ಡವ.
ನನ್ನ ತಲಿ ಹಿಡ್ಕೊಂಡು ನನ್ನ ಪಾದ ತನಕ ಎಲ್ಲದಾವ ಅನ್ನುವಂಥದ್ದು ಯಾರ ನೋಡಿ ಬರ್ತೀರಲ್ಲ, ಯಾರ ನೋಡಿ ಬಂದ ನನಗೆ ಹೆಸರು ಹೇಳ್ತೀರಿ ನೋಡಿ ಇಲ್ಲೇ ಅದಾವ ಅಂತ ಹೇಳಿ ಅವರ ದೊಡ್ಡವ್ರು ನೋಡಂದ.
ಹಾ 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 ಹೌದೌದು. ಅಂದಾಗ ಅವಾಗ ಏನಾತ್ರಿ?
ಇಟ್ಟನ ಅಂದ್ರು ಇಬ್ರು ಕೂಡಿ ಹೋದ್ರು, ತಿರುಗ್ಯಾಡೋತ ತಿರುಗ್ಯಾಡ್ಕೋತ ಹೋದ್ರು ಮಾಸ್ತರ್.
ಹೋದ್ರು. ಏನಾತ ಅವಾಗ? ಹಾ ಹಾ
ಯಾಕಂದ್ರ ವಿಷ್ಣುದೇವ ಹೋದ, ವಿಷ್ಣುದೇವ ಎಲ್ಲಾ ಕಡೆ ತಿರುಗ್ಯಾಡ್ಕೋತ ತಿರುಗ್ಯಾಡ್ಕೋತ ಹೋದ,
ಏನಾತ್ರಿ? ಹೋದ ಖರೆ ಏನಾತು?
ಆಗ್ಲಿಲ್ಲ ಕೆಲಸ. ಬರೇ ಮೊಳಕಾಲ ತಕ ಆಟ ನೋಡಿದ, ಮೊಳಕಾಲ ತೆಳಗ ಆಗ್ಲಿಲ್ಲ ನೋಡ್ಲಾಕ.
ಆಗ್ಲಿಲ್ಲ ಕೆಲಸ.
ಹೊಳ್ಳಿ ಬಂದ ಇವ ಬ್ರಹ್ಮದೇವ ಹೋದ, ಇವಂಗೂ ಕೆಲಸ ನೇಗ್ಲಿಲ್ಲ.
ಹೊಳ್ಳಿ ಬಂದು ಏನ್ ಮಾಡ್ದ? ಇವಂಗೂ ಕೆಲಸ ಆಗ್ಲಿಲ್ಲ.
ಹೊಳ್ಳಿ ಬಂದ, ಹೊಳ್ಳಿ ಬರ್ಬೇಕಾದ್ರೆ ಇವ ಬ್ರಹ್ಮ ಒಂದ ದಗದ ಮಾಡಿದ.
ಏನ್ ಮಾಡ್ತಾನ ಇವ್ರು ಬ್ರಹ್ಮ?
ಒಂದ ಆಕಳ ಹೇಳಕ್ ಸಾಕ್ಷಿ ಹೇಳಕ್ ತಂದಿದ್ದ ಆಕಳ.
ಹಾ ಹಾ ಆಕಳ ತಂದಿದ್ದ.
ಇವ ವಿಷ್ಣು ಅಂದ, ಯಾದಕ್ಕ ಸಾಕ್ಷಿ ಎಟ್ಟು ನೋಡೇನಿ ಅಟ್ಟ ಹೇಳ್ತಾನಂದ.
ಏನಂದ? ಹಾ ಹಾ
ಬಂದ ಕೇಳ್ತಾನ, ಹಾ ವಿಷ್ಣುದೇವ ನೀ ಎಲ್ಲಿ ತಕ ನೋಡಿದಿಪ್ಪ?
ನೀ ಎಲ್ಲಿ ತನ ನೋಡಿ ಬಂದಿ?
ನಾ ಮೊಳಕಾಲ ತಕ ನೋಡಿನಿ ಪರಮಾತ್ಮ ಅಂದ.
ಹೌದೌದು.
ಮಾತ ಸತ್ಯ ಅನಿಸ್ತು. ಅದಕ್ಕ ಈಗ ಸದ್ದ ಜಂಗಮರ ಜಂಗ ಕಟ್ತಾರ ಮೊಳಕಾಲ ತೆಳಗ.
ಮೊಳಕಾಲ್ ತರ ಕಟ್ತಾರು.
ಮೊಳಕಾಲ ತೆಳಗ ಅದನ್ನೊಂದು ಕೂನ ಇಟ್ಟಾರ, ಅದಕ್ಕ ಈಗ ಅಲ್ಲಿ ತಕನ ಜಂಗ ಕಟ್ತಾರ.
ಹಾ ಹಾ
ಮೊಳಕಾಲ ತೆಳಗ ತೆಳಗಿನ ತಕ ಅಟ್ಟ ನೋಡಿ ಬಂದ, ನೀ ಮುಂದೆ ನೋಡಿಲ್ಲ ಅಂದ.
ನೋಡಿಲ್ಲ ಅಂದ.
ಆಯ್ತಳಪ್ಪ ಅಂತಂದ.
ಹಾ ಹಾ
ಮೊಳಕಾಲ ತಕ ಅಟ್ಟ ನೋಡಿ ಬಂದಿ ಅಂದ್ರೆ ಈ ಮೊಳಕಾಲಕ್ಕ ಜಂಗ ಕಟ್ಟುದು ನಿನ್ನಿಂದ ಪ್ರಸಿದ್ಧ ಆಗ್ಲಿ ಅಂತ ಹೇಳಿ ಅಲ್ಲಿಗೆ ಮೊಳಕಾಲ ಜಂಗ ಕಟ್ಟುದು ಬತ್ತಮ್ಮ.
ಹಾ ಆಶೀರ್ವಾದ.
ಇದು ವಿಷ್ಣು ದೇವನ ತಗದಾತು.
ಹಾ, ಏನ ಬ್ರಹ್ಮದೇವಂದ?
ಇನ್ನ ಬ್ರಹ್ಮದೇವ ಅಂದ, ಅವನ್ ತಗದ ಬ್ಯಾರೆ ಹೇಳಿದ್ರಿ.
ಇವಂದ ಹೆಂಗ? ಏನ್ ಹೇಳಿದ?
ಏ ಇವೇನು ಮೊಳಕಾಲ್ ತಕ ಅಟ್ಟ ನೋಡೇನ್ರಿ, ನಾ ಎಲ್ಲಾನು ನೋಡೇನ್ಲಿ ಅಂದಿವ.
ನಾ ಎಲ್ಲ ನೋಡಿ ಬಂದಾನಿ.
ಹ್ಞೂ ಎಲ್ಲಾ ನೋಡಿದ್ದೆ ಅಂದ್ರ ಸಾಕ್ಷಿ ಯಾರ?
ಹಾ, ಇಲ್ಲಿ ಆಕಳ ನಿಂತತ್ಲ.
ಬ್ರಹ್ಮ ಅಂದ, ಏ ಸಾಕ್ಷಿ ಹೇಳಕ್ ತಂದನ್ರಿಲ್ಲ ನಾ ಅಂದವ.
ಹಾ ಹಾ ಅವಾಗ
ಇಲ್ಲಿ ಆಕಳ ನಿಂತೈತಿ ನೋಡ್ರಿ,
ಇದು ಆಕಳ ನಿಂತತ್ ನೋಡಂದಾಗ
ಇದ ನೋಡ್ರಿ ಸಾಕ್ಷಿ ಹೇಳಕ್ಕಂದ.
ಇದೇನು ಮಾಡ್ತಿದ ಆಕಳ?
ಆಕಳತ್ತು ಮುಂದ ಮೋತಿ ಮಾತ್ರ ಹೂ ಹತ್ತಿತ್ತು.
ಹಾ, ಹಿಂದ ಬಾಲ,
ಇಲ್ರಿ ಇವ್ ಸುಳ್ಳು ಹೇಳ್ತಾನೆ ಇಲ್ರಿ ಅಂತೇಳಿ ಹಿಂದ ಬಾಲ ಬಡದಾಡ್ತಿತ್ತು.
ಅದ ಬಾಲ ಹಿಂದ ಸುಳ್ಳು ಬಡ್ದಾಡ್ತಿತ್ತು.
ಇಲ್ಲ ಅಂತ ಹೇಳ್ತಿತ್ತು, ಮುಂದೆ ಗೋಣಟ್ಟ ಹೂ ಅಂತ ಹೇಳ್ತಿತ್ತು. ಬಾಲ ಸದ್ದ ಈ ಕಡೆದಮ್ಮ ಆ ಕಡೆ ಆ ಕಡೆದಮ್ಮ ಈ ಕಡೆ ಮಾಡ್ತೈತಿ ನೋಡು.
ಹಾ, ಮಾಡ್ತದ.
ಪರಮಾತ್ಮ ಅಂದ ಮುಂದೆ ನಿತ್ತ, ಹಲೋ ಬ್ರಹ್ಮ, ನೀನೇ ಇದನ್ನ ಸಾಕ್ಷಿ ತಂದದಿ.
ಏನಂದ? ಹಾ ಹಾ ಹಾ
ಇದು ಗೋಣಟ್ಟ ಹೊತ್ತು ಹಿಂಗ್ ಗೋಣ್ ಹಾಕಲತೈತಿ, ಹಿಂದ ಬಾಲ ಮಾತ್ರ ಇಲ್ಲ ಅಂತ ಹೇಳತೈತಿ.
ಹೌದೌದು. ಇಲ್ಲ ಅಂತ ಹೇಳತ್ತದ.
ಬಾಲ ಸತ್ತಿ ನೋಡದತ್ತಿ ಅಂದ್ರ ಇಂದ ಬಾಲಿಗೆ ಪೂಜೆ ಆಗ್ಲಿ ಅಂತ ಹೇಳಿ ಆಕಳ ಬಾಲಿಗೆ ಪೂಜೆ ಮಾಡ್ತಾರ.
ನಿನ್ನ ಮೋತಿಗೆ ಬೇಡ, ಇನ್ನು ಬಾಲಿಗೆ ಆಗಲಿ.
ಇಲ್ಲಿ ಬಂದತ್ ನೋಡ ಆಕಳ ಯಾವಾರ.
ಹಾ ಹಾ
ಇವ ಬಂದ ನೋಡ್ರಿ, ಇವ ಕೋಲೆ ಕೋಲೆದಾಗಿಂದ ಹೊರಗೆ ಬರಂಗಿಲ್ಲ ರೀ ಅವ.
ಹಾ ಹಾ
ಹ್ಞೂ ಮತ್ ನನಗೆ ಹೇಳ ನಾವೊಂದ ಶೇತಾನತ್ರಿ.
ಹಾ ನೀವೊಂದ್ ಸೈತಾನ್ ಇದ್ದಂಗ ಅಂತ ಹೇಳತ್ತಾನು.
ಏ ತಮ್ಮ ನೋಡು, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಏನತ್ತ?
ಹೆಣ್ಣ ಮನಸ್ಸು ಮಾಡ್ರೆ ಶೇತಾನೂ ಆಗ್ಬೋದು, ಹೆಣ್ಣ ಮನಸ್ಸು ಮಾಡ್ರೆ ಸಾಕ್ಷಾತ್ ಆದಿಶಕ್ತಿನೂ ಆಗ್ಬೋದು.
ಆಗ್ಬಹುದು.
ಜರ್ಕರ್ತ ಹೆಣ್ಣ ಮನಸ್ಸು ಮಾಡ್ರೆ ನಿನ್ನ ಮನಿ ಒಳಗ ದುರ್ಗೆ ಅವತಾರ ತೊಟ್ಟು ನಿಂದಿರ್ಬೋದಕಿ.
ನಿಂದ್ರಬಹುದ.
ನೋಡ, ಗಂಡ ಹೆಂಡತಿಗೆ ಜಗಳ ಬತ್ತಂದ್ರ ಸಾಕ್ಷಾತ್ ಒಂದು ಅವತಾರ ತೊಟ್ಟು ನಿಂದಿರ್ತಾರ ಅವರು ಬಿ.
ಹಾ ನಿಂದಿರ್ತಾರಲ್ಲ.
ಕರೆ ಕರೆ ದುರ್ಗೆ ಅವತಾರ ತೊಡ್ತಾರ ಅವ್ರ.
ಹೌದ್ ಹೌದು.
ಯಾಕಂದ್ರ ಬಾ ನಿನ್ನ ನೋಡ್ತೀನಿ ಅಂತ ಹೇಳಿ ಜಗಳ ಹೈತಂದ್ರ ಆಕಿ ಅವತಾರ ಕೇಳ್ರಿ ನಿತ್ರನ ಏಕ ಮಾರ್ದೋ ತುಕಡನ.
ಹಾ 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 ಕಾಗಿನ ಕಾರ್ದ ಅನ್ನ ಯಾಕೆ ಇಡ್ತಾರ?
ಏ ಕಾಗಿದಾಗದ ಬ್ಯಾರೆ ಐತಿ ಅದ.
ಅದದಾಗದ ಬ್ಯಾರೆ ಐತಿ.
ಮಾಸ್ತರ್ ಹೆಂಗ ನೋಡು, ಬಿಲಾಲ ಕಲಾಲ ಅಂತ ಹೇಳಿ ಮತ್ತ ಹಲೀಲ ಅಂತ ಹೇಳಿ ಹಾಬಿಲ ಅಂತ ಹೇಳಿ ನಾಲ್ಕು ಮಂದಿ ಇದ್ರು.
ಹೆಂಗ? ಹಾ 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 ಹೌದೌದು.
ಇವ್ರಿಗೆ ಮಣ್ಣು ಕುಡ್ದ ಗೊತ್ತಿದ್ದಿದ್ದಿಲ್ಲ.
ಆ ಏನಾತ ಅವಾಗ?
ಇದು ಈ ಕಡೆ ಈ ಕಡೆ ಬಂದ ಕಾಗಿದಿಂದ ಗೊತ್ತಾಗಿದ್ರಿ ಇದು ಮಣ್ಣು ಕುಡ ಸುದ್ದಿ.
ಹಾ ಹಾ
ಮೊದಲಾಗ ತಳದಾಗಿ ಸಾಯ್ತಂದ್ರ ಮಣ್ಣು ಹೆಂಗ ಕುಡ್ದೈತಿ ಅನ್ನೋದು ಗೊತ್ತಾ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಯಾಕಂದ್ರ ಹಾಬಿಲ ಕಾಲಿಲ ಬಿಲಾಲ ಹಾಬಿಲ ಅಂತ ಹೇಳಿ ಹಿಂಗ ನಾಲ್ಕು ಮಂದಿ ಇದ್ರ ಅಣ್ಣತಮ್ಮರ ಇವ್ರ ಅಡವ್ಯಾಗ ತಿರುಗ್ಯಾಡ್ಕೋತ ಗುಡ್ಡ ಗಮಾರ ಬಂದಿದ್ರು.
ಹಾ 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 ಹೌದೌದು. ಏನಾತ ಅವಾಗ?
ಅದ್ರೊಳಗ ಒಬ್ಬ ತೀರ್ಕೊಂಡ ತೀರ್ಕೊಂಡ ತೀರ್ಕೊಂಡಂತ ಹೆಣ ತಗೊಂಡು ತಿರುಗೇ ತಿರುಗುತ್ತಿದ್ರು ಇವ್ರು.
ಹಾ ಏನಾತು? ಹಾ ಏನಾತ ಅವಾಗ?
ಸತ್ತಿರುವಂತ ದೇಹ ತಗೊಂಡು ತಿರುಗುತ್ತಿದ್ರು.
ಹಾ
ಅಲ್ಲಿ ಎರಡು ಕಾಗಿಗಳು ಒಂದ್ ದಗದ ಮಾಡ್ತ್ರಿ ಮಾಸ್ತ.
ಏನ್ ಮಾಡಿದು?
ಎರಡು ಕಾಗಿ ನಡೆದಿದ್ದು.
ಹಾ ಹಾ ಏನ್ ಮಾಡ್ತು?
ಆ ಕಾಗಿ ಏನ್ ಮಾಡ್ತು? ಒಂದ್ ಕಾಗಿ ಸತ್ತು ಸಾಯಂಟ್ಲೆ ಮತ್ ಇವ್ರಿಗೆ ಕೈಕಾಲಿದ್ದು ಇವ್ರು ಹೆಣ ಹೊತ್ತ ತಿರುಗುತ್ತಿದ್ರು.
ಹಾ ಹಾ ಏನ್ ವಿಚಾರ ಮಾಡ್ತದ?
ಕಾಗಿ ವಿಚಾರ ಮಾಡ್ತು, ಇದ್ರೆ ನನ್ನ ಜೋಡಿದ ಸಾಯ್ತೀನಿ ಹೆಂಗ ಮಾಡ್ಲತ್ ಹೇಳಿ ಅಲ್ಲೇ ಇದ್ದದ ಬರ ಬರ ಕೆದರಿತು, ಮಣ್ಣು ಕೊಟ್ಟಿತು.
ಹಾ ಹಾ
ಮುಂದ ಅದನ್ನ ನೋಡ್ರು ಇವರು ಮಣ್ಣು ಕೊಟ್ರು. ನಿನಗೆ ಇದನ್ನ ಕೇಳಿಲ್ಲ, ಮಣ್ಣು ಕುಡ್ದ ನಿನಗೆ ಕೇಳಿಲ್ಲ.
ಹಾ ಹಾ ಕೇಳಿಲ್ಲ.
ಮೂರು ದಿವಸದ ಸೂತಕ ಅಂತೇಳಿ ನಿನಗ ಸತ್ತ ಮೂರನೇ ದಿವಸ ಹಕ್ಕಿಗೆ ಅನ್ನ ಇಡ್ತಾರ.
ಹಾ ಅನ್ನ ಇಡ್ತಾರು.
ಅದನ್ನ ಕಾಗಿನ ಯಾಕೆ ಮುಟ್ಟತೈತಿ?
ಹಾ ಹಾ ಕಾಗಿನ ಯಾಕೆ ಬಂದ ಮೂಡ್ತದ?
ಏನ ಬಸವಣ್ಣಪ್ಪರ ಕಾಲಿನಿಂದ ಬಂದೈತ್ಯೋ, ಏನ್ ಈ ಕಲಿಯುಗದೊಳಗ ಬಂದಿಲ್ಲ ಚಾಲ್ತಿ ಮಾಡ್ಯಾರೋ, ಎದರಿಂದ ಬಂದೈತಿ?
ಹಾ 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 ಹಾ
ಇದ್ರ ತಳ ಬೇಕಾಗೈತಿ ನನಗ.
ಬಸವನಪ್ಪನ ಕಾಲದಿಂದ ಬಂದೈತಿ, ಅವಂಗ ಹೇಳಕ್ ಬರುವಾತದ ನಿನ್ನ.
ಅದು ಇರ್ಲಿ, ಅವ್ನ ನೀ ಯಾಕ ನಾಯಿಗೆ ಅಡಿಗೆ ಮನೆ ಯಾಕೆ ತೋರ್ಸ್ಲಾಕತ್ತಿದಿ?
ಹೌದೌದ್ರಿ.
ತೋರ್ಸಂಗಿಲ್ಲ ಅದನ್ನೆಲ್ಲ.
ಮಾತ ಕೇಳತಾನ.
ಏನತ್ತ?
ಬರೋವ್ರ ಏಸ ಮಂದಿ, ಹೋಗೋವ್ರ ಏಸ ಮಂದಿ, ಅಲ್ಲಿ ಯಾರ್ಯಾರು ಉಳದಾರ ಅಲ್ಲಿ ಹೆಣದ ಮುಂದ.
ಹಾ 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 ಎಲ್ಲಿ ಹೆಣದ ಮುಂದ?
ಹಾ ಹಾ
ಇದೇನು ದೊಡ್ಡದಾಗದು? ಬರಾವ್ರು ಎಟ್ಟು ಮಂದಿ, ಹೋಗಾವ್ರು ಎಟ್ಟು ಮಂದಿ.
ಹಾ ಹಾ
ಈ ಗುದ್ಲಿ ಸನಿಕಿ ಟಿಕಾವ ಇದನ್ನ ಸುದ್ದಿ ಹೇಳತ್ತಿದೆ.
ಹ್ಞೂ ಹೇಳತಾನು.
ಬರಬೇಕಾದ್ರೆ
ಅಲ್ಲಿ ಒಬ್ಬ ಕುಂಬಾರ ಉಳ್ದಾನ.
ಅಲ್ಲಿ ಒಬ್ಬ ಕುಂಬಾರಟ್ಟ ಉಳಿತಾನಂದ್ರ ಮಣ್ಣಿನ ಮಗಿ ಒಂದ ಉಳಿತೈತಿ ಅಲ್ಲಿ.
ಹೌದೌದು. ಕೊರುವ
ಸತ್ತ ಮ್ಯಾಲತ್ತ ಸ್ಮಶಾನಕ್ಕೆ ಹೋಗುವಾಗ
ಏ ಹೆಂಗ್ರಿ?
ಒಂದ್ ನೋಡ್ರಿ, ಗುದ್ಲಿ ಸನಿಕಿ ಒಬ್ಬ ಒಯ್ತಾನ ಚಟ್ಟ ಕಟ್ಕೊಂಡ ಹೋಗುತ್ನ್ಯಾಗ ಮಗಿ ಒಯ್ತಾರ ಅವ್ರು.
ಹಾ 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 ಒಯ್ತಾರ್ಲ. ಹಾ ಹಾ ಮಗಿ ಒಯ್ತಾರ ಕುಂಬಾರ ಹೋದ.
ಕುಂಬಾರ ಹೋದ ಮತ್ತ ಮೇಲಾಗಿ ಮಾಸ್ತರ್ ಖ್ಯಾತ ಒಬ್ಬ ಹೋದ.
ಹಾ ಹಾ ಮುಂದ. ಹಾ, ಖ್ಯಾತ ಹೋದ. ಹೌದೌದ್ರಿ. ಇನ್ನ ಯಾರ್ರಿ?
ಮಮ್ಮಿ ಇನ್ನ ಒಬ್ರು ಅದಾರ. ಮ ಬರೀ ಎಲ್ಲ ನಾವೇ ಹೇಳೋದಾದ್ರ ಈ ಮ್ಯಾಲ ಪುಕ್ಕಟ ಬಂದಾನ ಇಲ್ಲಿ. ನನಗೆ ಯಾಕೆ ನನಗೆ ಕೇಳಿಲ್ಲವ.
ಏ
ಸು ಅಹೋ ಏನ್ ಹೇಳತ್ತೀರಿ?
ಹಾ, ಏನ್ ಹೇಳ್ತಾರು?
ನಮ್ಮ ಸಾಹೇಬ್ರದೊಂದ್ ಜರ ಗಂಡಿನ ಕಡೆ ಕಳ್ಳು ಬಾಳ. ಹಾ ಅನಾಂಟ್ಲಿನ ಕೇಳತ್ತೀರ ಅವ್ರು. ಯಾಕಂದ್ರ ಸಾಹೇಬ್ರ ಬರೇ ನೋಡು, ಮತ್ತೊಬ್ಬರದನ್ನ ತೆಗಿಲಕ್ ಹೋಗ್ಬೇಡ್ರಿ.
ಹಾ ಹಾ ಹೌದೌದ್ರಿ.
ಮೊದಲು ನಾ ಹಕ್ಕಿಗೆ ಅನ್ನ ಯಾಕೆ ಇಡ್ತಾರು, ಕಾಗಿನ ಯಾಕೆ ಮುಟ್ತೈತಿ ಅಂತ ತಳದಾಗ ಕೇಳೇನಿ.
ಇವ್ ಉಲ್ಟಾ ನಮಗ್ ಕೇಳತಾನ.
ಅಯ್ಯೋ ಮೊದಲು ಅದನ್ನ ಬಿಡುಗಡೆ ಮಾಡತ್ ಹೇಳ್ರಿ ಅವಂಗ.
ಹಾ ಹಾ
ನಾ ಹೇಳ್ಕೊತ ಬರ್ತಾನ ಮುಂದಿಂದೆಲ್ಲ.
ಇರ್ಲಿಲ್ರಿ.
ಯಾವ ಅವ್ ಹೇಳ್ತಾನ್ರಲ್ಲ ಟಾಟಾ ಬಾಯ್ ಬಾಯ್ ಕಮ್ಮಾಗ ಹೋಗಿ ಬರ್ತಾನ್ರಿ ಮತ್ತೆ ಮಾ ಮುಂದಿನ ವರ್ಷ ಅಂತ ಹೇಳಿ.
ಹಾ ಹಾ ದೇವ್ರ ಮಾಡ ದೊಡ್ಡವ.
ನಡೀಲಿ, ದೇವ್ರು ಭಾಳ ದೊಡ್ಡವ, ದೇವರ ಭಾಳ ದೊಡ್ಡವ ಅಂತ ಹೇಳ್ತಿ ಅಂದ್ರ ಇಂದ ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಐತಿದು.
ಹೌದೌದ್ರಿ.
ಏನಾ ಪಾಪದೊಳಗ ಪಾಪ ಮಹಾಪಾಪ.
ಹಾ ಹಾ
ಈ ಪಾಪ ಮಾಡಬಾರ್ದಲ್ಲ ದೇವ್ರ.
ಮಾಡಬಾರ್ದ.
ಮತ್ತ ಒಂದು ಮಂಗಳ ಮೂರ್ತಿ ರುಂಡ ಹೊಡಿತಾನಂದ್ರ ಇವ ದೇವ್ರ ಹೆಂಗ ದೊಡ್ಡವ ಆಗ್ತಾನು?
ಹೆಂಗ ದೊಡ್ಡವ ಇವ?
ಪಾಪ ಮಾಡಬಾರ್ದು, ಇವ ಪುಣ್ಯ ಅಟ್ಟ ಮಾಡ್ಬೇಕ.
ಹೌದೌದು.
ಇದ ಇದು ಇದ್ರದ್ದು ಯಾರು ಇದು ಸುದ್ದಿನ ಇದ್ರದ್ದು ಬ್ಯಾರೆ ಐತಿ ಇದ್ರದ್ದು.
ಹಾ ಹಾ
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ.
ಕಾರಣ ಉತ್ಪನ್ನದ
ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದೆತ್ತ ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇನ.
ದೋಷಲೇನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ.
ಪ್ರಾಣ
ಏ ಪರರ ಹತ್ಯೆ ಮಾಡೋದ ಆತಗ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಹೌದೇನ, ಜಾತಿ ಹೌದೇನ, ನಿಮ್ಮ ನೀತಿ ಹೌದೇನ?
ಹತ್ಯೆ ಪಾಪಲೇನ ನಿಮ್ಮ ಜಾತಿ ಹೌದೇನ? ಹಾಗೆ ಆಗ ಹಾಗೆ
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ?
ಹಾಗೆ ಆಗ ಹಾಗೆ ಹಾಗೆ.
ಮಾಸ್ತರ್.